ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಸೆಮಣೆ ಭಾಗ 2. ಹಿಂದಿನಿಂದ ನಾನು ನಿಮ್ಮ ತರಗತಿಗಳನ್ನು ತೆಗೆದುಕೊಳ್ಳುತ್ತೇನೆ. ನನ್ನ ಹೆಸರು ಆರ್ಯನ್ ರಾವ್ ಚೌಧರಿ. ಪಾಠ ಆರಂಭಿಸುವ ಮೊದಲು ನಾವೆಲ್ಲರೂ ಪರಸ್ಪರ ಪರಿಚಯ ಮಾಡ್ಕೊಂಡ್ಬಿಡೋಣ. ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ, ನಂತರ ಈ ಸೆಮಿಸ್ಟರ್ನ ಪಠ್ಯಕ್ರಮ ಮತ್ತು ನನ್ನ ತರಗತಿಯ ನಿಯಮಗಳ ಬಗ್ಗೆ ಚರ್ಚಿಸೋಣ ಅಂತ ಹೇಳಿದ್ದ. ಈಗ ಇಡೀ ಕೋಣೆಯಲ್ಲಿ ಸ್ಮಶಾನ ಮೌನ ಆವರಿಸಿತ್ತು. ಯಾರೂ ಕೂಡ ಒಂದೇ ಒಂದು ಮಾತನ್ನೂ ಆಡ್ತಿರ್ಲಿಲ್ಲ. ಪಾಪ ತುಂಬ ಜನ ಉಸಿರಾಟವನ್ನೇ ನಿಲ್ಲಿಸಿದ್ರು. ಓ ದೇವರೇ, ಇದು ನಿನ್ನ ಕ್ರೂರ ಅಪಹಾಸ್ಯವೇ? ಈ ಗರ್ವಿ ಕೊನೆಗೆ ನನ್ನ ಪ್ರೊಫೆಸರ್ ಆಗಿ ಬರಬೇಕಾಗಿತ್ತೆ. ಕಾಲೇಜಿಗೆ ಬಂದ ಮೇಲಾದರೂ ನನಗೆ ನೆಮ್ಮದಿ ಸಿಗ್ತದೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇಲ್ಲಿಯೂ ಇವನೇ ಎದುರಾದನಲ್ಲ. ಅಯ್ಯೋ, ಎಂತಹ ದುರಂತ ಇದು ಎಂದು ಅನನ್ಯ ಮನದಲ್ಲೇ ಅಲುಬಿದ್ಲು. ಅನನ್ಯ ಸ್ವಲ್ಪ ಹಿಂದಿನ ಬೆಂಚಿನಲ್ಲೇ ಕುಳಿತಿದ್ಲು. ಆರ್ಯನ್ ಮೊದಲು ಅವಳನ್ನು ಗಮನಿಸೇ ಇರಲಿಲ್ಲ. ಆದರೆ ಪ್ರೊಫೆಸರ್ ಆಗಿ ವೇದಿಕೆಯ ಮೇಲೆ ನಿಂತು ಎಲ್ಲರನ್ನ ದೃಷ್ಟಿಸಿದಾಗ ಅವನ ನೋಟ ನೇರವಾಗಿ ಅವಳ ಕಡೆಗೆ ಹರಿಯಿತು. ಹಾಂ, ಈ ಹುಡುಗಿ ಇಲ್ಲೇ ಓದ್ತಿದ್ದಾಳಾ? ಇವಳ ತರಗತಿಗೆ ನಾನು ಬರಬೇಕಿತ್ತೆ? ಮನೆಗೆ ಹೋದ್ಮೇಲೆ ಇವಳು ಮತ್ತೆ ಯಾವ್ಯಾವ ನಾಟಕ ಶುರು ಮಾಡ್ತಾಳೋ ದೇವ್ರೇ ಏನೋ ಎಂದು ಆರ್ಯನ್ ತನ್ನಷ್ಟಕ್ಕೆ ತಾನು ಗೊಣಗ್ಕೊಂಡಿದ್ದ. ಎಲ್ಲರೂ ಒಬ್ಬೊಬ್ಬರಾಗಿ ಎದ್ದು ತಮ್ಮ ತಮ್ಮ ಹೆಸರುಗಳನ್ನು, ಊರುಗಳನ್ನು ಪರಿಚಯ ಮಾಡಿಕೊಳ್ಳಲು ಪ್ರಾರಂಭಿಸಿದರು. ಸ್ವಲ್ಪ ಸಮಯದ ನಂತರ ಅನನ್ಯಾಳ ಸರದಿ ಬಂದಾಗ ಅವಳು ಸ್ವಲ್ಪ ತಳಮಳದಿಂದ ದಂಗೆ ಆಗಿ ಹೋದ್ಲು. ಪಕ್ಕದಲ್ಲಿದ್ದ ದೀಪಿಕಾಳನ್ನು ಚುಚ್ಚಿ ಚುಚ್ಚಿ, ನೋಡೋ ದೀಪಿಕಾ, ನೋಡೆ, ಎದ್ದೇಳೆ, ನೀನೇ ಮೊದಲು ಎದ್ದು ನಿಂತು ಹೇಳೆ, ನನಗೆ ಎದ್ದೇಳಲು ಭಯವಾಗ್ತಿದೆ ಕಣೆ, ಪ್ಲೀಸ್ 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 ಅಂತ ಪಿಸುಗುಡ್ತಾನೆ ಇದ್ಲು. ನೀನು ಯಾಕೆ ಹೀಗೆ ಮಾಡ್ತಿದ್ಯಾ ಅನನ್ಯ? ನೋಡು, ಸರ್ ನಿನ್ನನ್ನೇ ನೋಡ್ತಾ ಇದ್ದಾರೆ, ಯಾಕೆ ಹೀಗೆ ಆಡ್ತಿದ್ಯಾ ಎಂದು ದೀಪಿಕಾ ಅಚ್ಚರಿಯಿಂದ ಕೇಳ್ತಿದ್ದಾಳೆ. ದೀಪಿಕಾಗೆ ಅಥವಾ ಅವರ ಸ್ನೇಹಿತರಿಗೆ ಈಕೆಗೆ ಮದುವೆ ಆಗಿದೆ ಅನ್ನೋ ವಿಚಾರವೇ ಗೊತ್ತಿಲ್ಲ. ಅಂದಮೇಲೆ ಹೇಗೆ ತಾನೇ ಊಹೆ ಮಾಡೋಕ್ಕೆ ಸಾಧ್ಯ? ಇಲ್ಲ ಪ್ಲೀಸ್, ನನ್ನ ಹೆಸರು ಹೇಳ್ಬೇಡ, ಅವನಿಗೆ ಅರ್ಥವೇ ಆಗುವುದಿಲ್ಲ ಎಂದು ಅನನ್ಯ ಗಾಬರಿಯಿಂದ ಅಸ್ಪಷ್ಟವಾಗಿ ಮಾತಾಡಿದ್ಲು. ಅಲ್ಲಿ ಏನು ನಡೀತಾ ಇದೆ? ಆರ್ಯನ್ ಗಂಭೀರ ಧ್ವನಿ ಕೇಳಿ ದೀಪಿಕಾ ಮೌನವಾಗ್ಬಿಟ್ಲು. ಏನಾಯಿತು, ನೀವಿಬ್ಬರು ಅಲ್ಲಿ ಏನು ಮಾತಾಡ್ತಿದ್ರಿ? ಆರ್ಯನ್ ಪ್ರಶ್ನಿಸಿದ. ಸಾರಿ ಸರ್, ಏನೂ ಇಲ್ಲ, ನಾವು ನೋಟ್ಬುಕ್ ಬಗ್ಗೆ ಮಾತಾಡ್ತಿದ್ವಿ, ಅನನ್ಯ ಅವಸರವಾಗಿ ಮಾತನ್ನು ಸಾವರಿಸಿದ್ಲು.
ಮಾತನಾಡಬೇಕಿದ್ರೆ ತರಗತಿಯಿಂದ ಹೊರಗೆ ಹೋಗಿ. ಮೊದಲನೇ ತರಗತಿಯಲ್ಲಿ ನಿನಗೆ ಎಚ್ಚರಿಕೆ ನೀಡುತ್ತಿದ್ದೇನೆ. ನನ್ನ ಕ್ಲಾಸ್ನಲ್ಲಿ ಅನಗತ್ಯ ಮಾತುಗಳಿಗೆ ಖಂಡಿತ ಜಾಗವಿಲ್ಲ. ಇದನ್ನು ಚೆನ್ನಾಗಿ ನೆನಪಿಟ್ಟುಕೋ. ಮುಂದಿನ ಬಾರಿ ನೀನು ಮಾತನಾಡುವುದೇನಾದರೂ ನನಗೆ ಕಂಡ್ರೆ ನಿನ್ನನ್ನು ಖಂಡಿತ ತರಗತಿಯಿಂದ ಹೊರಗಾಕ್ತೇನೆ ಎಂದು ಕಟುವಾಗಿ ಹೇಳಿದ್ದನು. ಹೌದು ಸರ್. ಅನನ್ಯ ತಲೆ ತಗ್ಗಿಸಿ ಕುಳಿತಳು. ಅವಳು ಹೇಗೋ ತನ್ನ ಕಣ್ಣೀರನ್ನು ಅದುಮಿಟ್ಟುಕೊಳ್ಳಲು ಬಹಳ ಪ್ರಯತ್ನ ಪಡ್ತಾ ಇದ್ಲು. ಇದುವರೆಗೂ ಯಾರೂ ನನ್ನನ್ನು ಇಷ್ಟೊಂದು ಜನರೆದುರು ಅವಮಾನಿಸಿರಲಿಲ್ಲ ಅಥವಾ ಚಿಕ್ಕ ಮಕ್ಕಳ ಹಾಗೆ ಟೀಚರ್ ಕೈಲಿ ಬೈಸ್ಕೊಂಡಿದ್ದೂ ಇಲ್ಲ. ಪಾಪ, ಆ ವ್ಯಕ್ತಿ ತನ್ನ ಬಗ್ಗೆ ತಾನೇನಂದುಕೊಂಡಿದ್ದಾನೆ, ಇಡೀ ತರಗತಿಯ ಮುಂದೆ ನನ್ನನ್ನು ಹೀಗೆ ಹೀಯಾಳಿಸಬೇಕೇ ಎಂದು ಅವಳು ತೀವ್ರವಾಗಿ ನೊಂದು ಹೋದ್ಲು ಪಾಪ. ಆತ ಬೇಕು ಬೇಕು ಅಂತಾನೆ ನನ್ನನ್ನು ಟಾರ್ಗೆಟ್ ಮಾಡಿ ಈ ರೀತಿಯೆಲ್ಲ ಮಾಡ್ತಿದ್ದಾನೆ. ಅವನನ್ನು ಸರಿಯಾಗಿ ವಿಚಾರಿಸ್ಕೊಳ್ಬೇಕು ಅಂತ ಅಂದ್ಕೊಂಡ್ಳು. ಅನನ್ಯಾಳ ಕಣ್ಣುಗಳಿಂದ ಹನಿಗಳು ಉದುರತೊಡಗಿದ್ವು. ಇಡೀ ತರಗತಿ ತಲೆ ತಗ್ಗಿಸಿ ಕುಳಿತಿತ್ತು. ಪೀರಿಯಡ್ ಮುಗಿದು ಗಂಟೆ ಬಾರಿಸಿದ್ದು ಅವಳಿಗೆ ತಿಳಿಯಲೇ ಇಲ್ಲ. ಮುಂದಿನ ಕ್ಲಾಸ್ ಗುರುವಾರ ಇರ್ತದೆ. ನಾನು ಕೇಳಿದ ಎಲ್ಲ ಪಾಯಿಂಟ್ಸನ್ನು ಓದ್ಕೊಂಡು ಬನ್ನಿ. ಮುಂದಿನ ತರಗತಿಯಲ್ಲಿ ನಿಮಗೆ ಕೆಲವು ಪುಸ್ತಕಗಳನ್ನು ಸೂಚಿಸ್ತೀನಿ ಅಂತ ಹೇಳಿ ಆರ್ಯನ್ ಅನನ್ಯಾಳತ್ತ ನೋಡದೆಯೇ ಹೊರಬಂದನು. ಏ ಅನನ್ಯ, ಎದ್ದೇಳು, ಎಲ್ಲರೂ ಹೋಗ್ತಿದ್ದಾರೆ. ದೀಪಿಕಾ ಅವಳನ್ನು ಎಬ್ಬಿಸಿದ್ಲು. ಹೌದು ಹೋಗೋಣ. ಅನನ್ಯ ಬ್ಯಾಗನ್ನು ಎತ್ತುಕೊಂಡು ತರಗತಿಯಿಂದ ಹೊರಗೆ ನಡೆದಿದ್ಲು. ಕಾಲೇಜ್ ಕ್ಯಾಂಟೀನಲ್ಲಿ ಗುಂಪುಗೂಡಿದ್ದ ಹುಡುಗಿಯರು ಮಾತಾಡ್ಕೊಳ್ತಿದ್ರು. ನಮ್ಮ ಹೊಸ ಪ್ರೊಫೆಸರ್ ಎಷ್ಟು ಅಸಭ್ಯ ಅಲ್ವಾ? ಪಾಪ ಆ ಮುದ್ದು ಅನನ್ಯಾಳಿಗೆ ಮೊದಲ ದಿನವೇ ಬೈದ್ಬಿಟ್ರು. ಆ ವ್ಯಕ್ತಿ ತುಂಬ ಗರ್ವಿ ಎಂದು ಅನನ್ಯ ಮೆಲ್ಲನೆ ಗೊಣಗಿದ್ಲು. ನಿಮಗೆ ಆರ್ಯನ್ ಸರ್ ಮೊದಲೇ ಗೊತ್ತಾ ಅನನ್ಯ ಎಂದು ದೀಪಿಕಾ ಕೇಳಿದ್ಲು. ಇಲ್ಲ ಇಲ್ಲ, ನನಗೇನು ಗೊತ್ತು, ಅವರು ಅಮೇರಿಕಾದಿಂದ ಬಂದಿದ್ದಾರಂತಲ್ವಾ ಎಂದು ಅನನ್ಯ ಸುಳ್ಳು ಹೇಳಿ ಮಾತನ್ನ ಮರೆಸಿದ್ಲು, ತಿರುಗಿಸಿದ್ಲು. ಪಾಪ ಅವರ ಫ್ರೆಂಡ್ಸ್ ಎಲ್ಲ ಬಹಳವಾಗಿ ಬೇಜಾರು ಮಾಡ್ಕೊಳ್ತಾ ಇದ್ರು, ನಮ್ಮ ಅನನ್ಯಾಗೆ ಮೊದಲ ಸಲ ಫುಲ್ ಕಾಲೇಜಿನಲ್ಲೇ ಅವಮಾನ ಆಗೋಯ್ತಲ್ಲ ಅಂತ. ಕ್ಯಾಂಟೀನಲ್ಲಿ ದಿಯಾ ಮತ್ತು ಅವಳ ಗ್ಯಾಂಗ್ ಕುಳಿತಿದ್ರು. ಅನನ್ಯಾಳನ್ನ ಕಂಡ ತಕ್ಷಣ ದಿಯಾ ರೇಗಿಸತೊಡಗಿದ್ಲು. ನೋಡಿ ನೋಡಿ, ನಮ್ಮ ಸುಂದರ ಹುಡುಗಿ ಅನನ್ಯ ಬಂದಿದ್ದಾಳೆ. ಯಾಕೆ ಇವತ್ತು ಸರ್ ಬೈದಿದ್ದಕ್ಕೆ ತುಂಬ ಬೇಸರವಾಯಿತೇ? ಪಾಪ ಅನನ್ಯ ಕೋಪ ಮತ್ತು ಅವಮಾನದಿಂದ ತಲೆ ಎತ್ತಲಾಗದೆ ಸುಮ್ಮನೆ ಇದ್ಲು. ಆರ್ಯನ್ ತರಗತಿಯಲ್ಲಿ ನಡೆದುಕೊಂಡ ರೀತಿಗೆ ಈ ಹುಡುಗಿಯರು ಈಗ ಅವಳನ್ನು ಆಟವಾಡಿಸ್ತಾ ಇದ್ದಾರೆ, ಟೀಸ್ ಮಾಡ್ತಾ ಇದ್ದಾರೆ. ಕ್ಯಾಂಟೀನಲ್ಲಿ ಬೇರೆ ವಿಭಾಗದ ಹುಡುಗಿಯರು ಇದ್ದರು. ನೇಹಾ ಎಂಬ ಹುಡುಗಿ ಕೇಳಿದ್ಲು, ಯಾರೇ ಆ ಹೊಸ ಪ್ರೊಫೆಸರು, ಸುರಿತಾ ಮೇಡಮ್ ಜಾಗಕ್ಕೆ ಬಂದವರಾ? ಜಿಯಾ ಎಂಬಾಕೆ ಉದ್ಗರಿಸಿದ್ಲು. ಹೌದು ಹೌದು ಕಣೆ, ಅವರೇ ಆರ್ಯನ್ ರಾವ್ ಅಂತೆ ಹೆಸರು. ಅಬ್ಬಾ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ, ಎಷ್ಟು ಕ್ಯೂಟ್ ಆಗಿದ್ದಾರೆ ಅಲ್ವಾ? ಅವರ ಮನೆ ಎಲ್ಲಿದೆ ಅಂತ ನಿಮಗೆ ಯಾರಿಗಾದರೂ ಗೊತ್ತೇನ್ರೇ? ದಿಯಾ ತನಗೆ ತಿಳಿದ ಮಾಹಿತಿಯನ್ನು ಹಂಚಿಕೊಂಡ್ಳು.
ಅವರು ಅಮೆರಿಕಾದ ನ್ಯೂಯಾರ್ಕ್ ಯೂನಿವರ್ಸಿಟಿಯಲ್ಲಿ PhD ಮಾಡಿದ್ದಾರಂತೆ ಕಣೇ. ಅವರ ಮೂಲ ಇಲ್ಲೇ ಎಲ್ಲೋ ಕೋಲ್ಕತ್ತಾ ಅಥವಾ ಹತ್ತಿರದ ಯಾವುದೋ ಊರಂತೆ. ಹಾಗಾಗಿ. ಮತ್ತೊಬ್ಬ ಹುಡುಗಿ ತ್ರಿಷಾ ಹೇಳಿದ್ಲು, ಅವರು ತಮ್ಮದೇ ಆದಂತಹ ಒಂದು ಐಷಾರಾಮಿ ಆಡಿ ಕಾರ್ನಲ್ಲಿ ಕಾಲೇಜಿಗೆ ಬಂದಿದ್ದನ್ನು ನಾನು ನೋಡಿದ್ದೇನೆ ಕಣೇ. ಅವರು ನಿಜವಾಗಿಯೂ ಖಂಡಿತ ಶ್ರೀಮಂತ ಮನೆತನದವರೇ ಇರಬೇಕು. ಅವರಿಗೆ ಈ ಕೆಲಸ ಗಿಲಸ ಎಲ್ಲ ಯಾಕೆ ಬೇಕಾಗಿತ್ತು ಅಲ್ವಾ? ತುಂಬ ಶ್ರೀಮಂತರು. ಮೋಸ್ಟ್ಲಿ ಇವರು ಫ್ಯಾಷನ್ಗೋಸ್ಕರ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ನನಗೇನೋ ಇವರು ದುಡಿಮೆಗಾಗಿ ದುಡ್ಡಿಗಾಗಿ ಇವರು ಇಲ್ಲಿಗೆ ಬಂದಂತೆ ಕಾಣ್ತಾ ಇಲ್ಲ. ದಿಯಾ ಮುಂದುವರೆದು, ನೋಡಿ, ಅಂತಹ ವ್ಯಕ್ತಿಯನ್ನು ಒಮ್ಮೆ ಪಟಾಯಿಸಿದರೆ ಜೀವನವೇ ಸೆಟಲ್ ಆಗಿಬಿಡುತ್ತೆ ಅಂತ ಹೇಳಿದ್ಲು. ಅಲ್ಲಿಯವರೆಗೆ ಸುಮ್ಮನಿದ್ದ ಅನನ್ಯ ಈಗ ತಾಳ್ಮೆ ತಪ್ಪಿತ್ತು. ತನ್ನ ಪತಿಯ ಬಗ್ಗೆ ಇಂತಹ ಚೀಪ್ ಚೀಪ್ ಮಾತುಗಳನ್ನು ಅವಳಿಗೆ ಸಹಿಸೋಕೆ ನಿಜವಾಗ್ಲೂ ಸಾಧ್ಯವೇ ಆಗಲಿಲ್ಲ. ಅವರು ನಮ್ಮ ಗುರುಗಳು ಅಲ್ವಾ, ಹೀಗೆ ಮಾತನಾಡಲು ನಿಮಗೆ ನಾಚಿಕೆಯಾಗೋದಿಲ್ಲವೇ ಎಂದು ಅನನ್ಯ ಸಿಟ್ಟಿನಿಂದ ಗದ್ದರಿಸಿದ್ಲು. ಅನನ್ಯಾಳ ಧ್ವನಿ ಕೇಳಿ ಇಡೀ ಕ್ಯಾಂಟೀನ್ ಸ್ತಬ್ಧವಾಯಿತು. ದಿಯಾ ಮತ್ತು ಅವಳ ಸ್ನೇಹಿತರು ಅಚ್ಚರಿಯಿಂದ ಅವಳನ್ನೇ ನೋಡ್ತಾ ಇದ್ರು. ಅಯ್ಯೋ ಅನನ್ಯ, ನಿನ್ಗ್ಯಾಕೆ ಇಷ್ಟೊಂದು ಕೋಪ ಬರ್ತಿದೆ ಎಂದು ನೇಹ ಕೇಳಿದ್ಲು. ದಿಯಾ ವ್ಯಂಗ್ಯವಾಗಿ ನಕ್ಕಿದ್ಲು. ಓ ಹೌದೇ, ನಮ್ಮ ಸುಂದರಿ ಅನನ್ಯ ಕೂಡ ಸರ್ ಮೇಲೆ ಲವ್ವಲ್ಲಿ ಬಿದ್ದಿದ್ದಾಳೆ ಅಂತ ಕಾಣಿಸ್ತಾ ಇದೆ. ಕೇಳು ಅನನ್ಯ, ನಮ್ಮ ವಿಷಯದಲ್ಲಿ ಮೂಗನ್ನ ತೋರ್ಸೋಕೆ ಹೋಗಬೇಡ. ಕ್ಲಾಸ್ನಲ್ಲಿ ಅವಮಾನ ಮಾಡಿಸ್ಕೊಂಡದ್ದೇ ಸಾಕು ಅನ್ಸುತ್ತೆ. ಈಗ ನಿಮಗೆ ಬುದ್ಧಿ ಹೇಳಲು ಬರಬೇಡ ಅಂತ ಹೇಳಿದ್ಲು. ದೀಪಿಕಾ ಮಾತ್ರ, ಅಯ್ಯೋ ಅನನ್ಯ, ನಿನ್ಗೇನಾದರೂ ತಲೆ ಕೆಟ್ಟಿದ್ಯಾ? ಇಲ್ಯಾಕೆ ನಿಂತಿದ್ಯಾ? ಮುಂದೆ ನಡಿ. ಅನನ್ಯಾಳ ಕೈ ಹಿಡಿದು ಎಳೆದ್ಲು. ಬಾ ಅನನ್ಯ, ಲೈಬ್ರರಿಗಾದರೂ ಹೋಗೋಣ. ಇವರ ಜೊತೆ ದಯವಿಟ್ಟು ಮಾತಾಡಬೇಡ. ಇವರ ಜೊತೆ ಮಾತಾಡಿದರೆ ಕೆಸರಲ್ಲಿ ಕಲ್ಲು ಹಾಕಿ ನಮ್ಮ ಮುಖದ ಮೇಲೆ ನಾವೇ ಹಾರಿಸ್ಕೊಂಡಂಗೆ. ಹೌದು, ಹೋಗಿ ಒಳ್ಳೆಯ ಹುಡುಗಿಯಂತೆ ಪಾಠ ಓದ್ಕೋ. ನನ್ನ ಮಿತಿ ಮೀರಿ ಮಾತನಾಡಬೇಡ ನನ್ನ ಬಳಿ. ನನ್ನ ಬಗ್ಗೆ ನಿನಗೆ ಇನ್ನೂ ಗೊತ್ತಿಲ್ಲ. ನಾನೇನಾದರೂ ಮನಸ್ಸು ಮಾಡಿದರೆ ಆ ಹೊಸ ಸರ್ನನ್ನು ನನ್ನ ಬೆರಳ ತುದಿಯಲ್ಲಿ ಕುಣಿಸ್ತೇನೆ ಎಂದು ದಿಯಾ ಸೊಕ್ಕಿನಿಂದ ಹೇಳಿದ್ಲು. ಅನನ್ಯ ಶಾಂತ ಸ್ವಭಾವದ ಹುಡುಗಿಯಾಗಿದ್ದರೂ ಇಂದು ಅವಳ ಕಣ್ಣಲ್ಲಿ ಒಂದು ರೀತಿಯ ಕಿಚ್ಚಿತ್ತು. ದೀಪಿಕಾಳಿಗೆ ಅವಳ ವರ್ತನೆ ಕಂಡು ನಿಜವಾಗಿಯೂ ಒಂದು ಕ್ಷಣ ಆತಂಕ, ಗಾಬರಿ, ಆಶ್ಚರ್ಯ ಎಲ್ಲವೂ ಆಯಿತು. ಈಕೆ ಯಾಕೆ ಹೀಗೆ ಆಡ್ತಿದ್ದಾಳೆ? ಅನನ್ಯ, ಅವ್ರ ಜೊತೆ ಜಗಳ ಬೇಡ ಕಣೆ ಅಂದ್ಲು. ಇವತ್ತು ನನ್ನ ದಿನವೇ ಸರಿ ಇಲ್ಲ ದೀಪಾ, ಇನ್ನೊಂದು ಕ್ಲಾಸ್ ಮುಗಿಸಿ ಮನೆಗೆ ಹೋಗೋಣ, ಮನಸ್ಸೇ ಸರಿ ಇಲ್ಲ ಎಂದಳು ಅನನ್ಯ. ಲೈಬ್ರರಿಯ ಹತ್ತಿರ ಹೋಗುತ್ತಿದ್ದಾಗ ಅವಳಿಗೆ ಅನುಜ್ ಸರ್ ಎದುರಾದರು. ಅನುಜ್ ಚಕ್ರವರ್ತಿ ಕಾಲೇಜಿನ ಹಿರಿಯ ಪ್ರೊಫೆಸರ್. ಸುಮಾರು 30 ವರ್ಷದ ಅವರು ಬಹಳ ಸೌಮ್ಯ ಮತ್ತು ಮೃದು ಸ್ವಭಾವದವರು. ಅನನ್ಯ ಪ್ರತಿಭಾವಂತ ವಿದ್ಯಾರ್ಥಿನಿ ಎಂಬ ಕಾರಣಕ್ಕೆ ಅವರಿಗೆ ಅವಳ ಮೇಲೆ ಒಂದು ರೀತಿಯ ವಿಶೇಷವಾದ ಅಭಿಮಾನ, ವಿಶೇಷವಾದ ಗುರುತಿಸುವಿಕೆ ಅವಳಿಗೆ ಆ ಕಾಲೇಜಿನಲ್ಲಿ ಸಿಗ್ತಾ ಇತ್ತು.
ಏನಮ್ಮ ಅನನ್ಯ ಮತ್ತು ದೀಪಿಕಾ, ಎಲ್ಲಿಗೆ ಹೊರಟಿದ್ದೀರಿ ಎಂದು ಅನುಜ್ ಸರ್ ನಗುತ್ತಾ ಕೇಳಿದಾಗ ಅನನ್ಯ, ಅದು ಸರ್, ಲೈಬ್ರರಿಗೆ ಹೋಗ್ತಿದ್ದೀವಿ, ಕೆಲವು ನೋಟ್ಸ್ ರೆಡಿ ಮಾಡ್ಕೊಳ್ಬೇಕಾಗಿತ್ತು, ಸೊ ಅಷ್ಟೇ ಅಂತ ಹೇಳಿದ್ಲು. ಅನುಜ್, ಅಂದ ಹಾಗೆ ಅನನ್ಯ, ಆ ದಿನ ನಾನು ಹೇಳಿದ ಪುಸ್ತಕದ ವಿಷಯ ತಿಳಿಯಿತೆ? ನನ್ನ ಹತ್ತಿರ ಕೆಲವು ಹೆಚ್ಚುವರಿ ರೆಫರೆನ್ಸ್ ಪುಸ್ತಕಗಳು ಕೂಡ ಇವೆ, ಬೇಕಿದ್ದರೆ ಸ್ಟಾಫ್ ರೂಮಿಗೆ ಬಂದು ತೆಗೆದುಕೊಂಡು ಹೋಗ್ಬೋದು ಕಣಮ್ಮ ಅಂತ ಹೇಳಿದರು. ಅನನ್ಯ ಮುಗುಳ್ನಕ್ಕು, ಖಂಡಿತ ಸರ್, ತುಂಬ thank you, ನಾನು ಬಂದು ತಗೊಂಡು ಹೋಗ್ತೀನಿ, ಧನ್ಯವಾದಗಳು ಅಂದ್ಲು. ಆರ್ಯನ್ ಕೂಡ ಇವರಂತೆ ಯಾಕೆ ಇರಬಾರ್ದು? ಇವರ ಮುಖದಲ್ಲಿ ಯಾವಾಗಲೂ ಸದಾ ನಗು ಇರುತ್ತೆ, ಕಿರಿಕಿರಿ ಇರೋದಿಲ್ಲ, ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಾರೆ. ಅಯ್ಯ, ನನ್ನ ಪತಿ ಇವರಂತೆ ಯಾಕೆ ಆಗಬಾರ್ದು ಎಂದು ಅನನ್ಯ ಮನದಲ್ಲೇ ಹೋಲಿಕೆಯನ್ನು ಮಾಡೋಕ್ಕೆ ಶುರು ಮಾಡ್ಕೊಳ್ತಾಳೆ. ತರಗತಿಗಳು ಮುಗಿದ ನಂತರ ಅನನ್ಯ ಮತ್ತು ದೀಪಿಕಾ ಸ್ಟಾಫ್ ರೂಮಿಗೆ ಅಂತ ಹೇಳಿ ಹೋಗ್ತಾರೆ. ಅನುಜ್ ಸರ್ ಪುಸ್ತಕವೊಂದನ್ನು ಓದ್ತಾ ಇದ್ರು. ಸರ್, ಬ್ಯುಸಿ ಇದ್ದೀರಾ? ಅನನ್ಯ ಕೇಳಿದ್ಲು. ಅನುಜ್ ತಲೆ ಎತ್ತಿ ನೋಡಿ, ಓ ಬನ್ನಿ ಬನ್ನಿಮ್ಮ, ಕುಳಿತುಕೊಳ್ಳಿ, ಇಗೋ ನೋಡಿ ಪುಸ್ತಕಗಳು, ನಿಮಗೆ ಬೇಕಾದನ್ನು ಬೇಕಿದ್ರೆ ನಿಮಗೆ ಆರಿಸ್ಕೋಬಹುದು ಅಂತ ಅಂದರು. ಅವರು ಪುಸ್ತಕಗಳ ಬಗ್ಗೆ ಚರ್ಚಿಸ್ತಿದ್ದಾಗ ಆರ್ಯನ್ ಅಲ್ಲಿಗೆ ಬಂದದ್ದನ್ನು ಅವರು ಗಮನಿಸಲೇ ಇಲ್ಲ. ಆರ್ಯನ್ ಒಬ್ಬನೇ ಮೂಲೆಯಲ್ಲಿ ನಿಂತು ಇವರನ್ನೇ ಗಮನಿಸ್ತಿದ್ದ. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ತಳಮಳವಿತ್ತು. ಸರಿ ಸರ್, ನಾವು ಹೋಗಿ ಬರ್ತೀವಿ, ತುಂಬ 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 thank you ಅಂತ ಹೇಳಿ ಅನನ್ಯ ಪುಸ್ತಕವನ್ನು ಹಿಡಿದು ಹೊರಬಂದ್ಲು. ಅನುಜ್ ಸರ್ ಅವರ ಕಡೆಗೆ ಪ್ರೀತಿಯಿಂದ ನೋಡ್ತಾ ಇದ್ರು, ಪ್ರೀತಿಯಿಂದ ಮಾತಾಡ್ತಿದ್ರು. ಬಹುಶಃ ಅವರು ವಿದ್ಯಾರ್ಥಿ ಮತ್ತು ಶಿಕ್ಷಕರ ರೀತಿ ಇರಲಿಲ್ಲ, ಒಬ್ಬ ಉತ್ತಮ ಗೆಳೆಯರ ರೀತಿ ಮಾತಾಡ್ತಿದ್ರು. ಆರ್ಯನ್ನ ಉರಿಯುತ್ತಿರುವ ಕಣ್ಣುಗಳು ಅನುಜ್ ಸರ್ ಕಡೆಗೆ ನೆಟ್ಟಿದ್ವು. ಅನನ್ಯ ಮತ್ತು ದೀಪಿಕಾ ಹೊರಬಂದ ಮೇಲೆ ಅನುಜ್ ಆರ್ಯನನ್ನು ಮಾತಾಡಿಸಿದ್ರು. ಆರ್ಯನ್ ಬಾಬು, ನೀವು ಹೊಸದಾಗಿ ಜಾಯಿನ್ ಆಗಿದ್ದೀರಿ ಅಲ್ವಾ? ನಾನು ಅನುಜ್ ಚಕ್ರವರ್ತಿ, ಇತಿಹಾಸ ವಿಭಾಗದವರು. ಆರ್ಯನ್ ಅನಿವಾರ್ಯವಾಗಿ ಕೈ ಕುಲುಕಲೇಬೇಕಾಯಿತು. ನಮಸ್ಕಾರ, ನಾನು ಆರ್ಯನ್ ರಾವ್ ಚೌಧರಿ, ಎಕನಾಮಿಕ್ಸ್. ಅನುಜ್ ಅವರ ಸೌಜನ್ಯದ ವರ್ತನೆ ಕಂಡು ಆರ್ಯನ್ಗೆ ಏನು ಹೇಳಬೇಕಂತಾನೆ ತೋಚಲಿಲ್ಲ. ಅವನ ಮನಸ್ಸಿನಲ್ಲಿ ಆದರೂ ಕೂಡ ಆ ತಣ್ಣಗಿರೋ ಒಂದು ಸಿಟ್ಟು ಹಾಗೇ ಜೊತೆಯಲ್ಲೇ ಇತ್ತು. ಕಾಲೇಜ್ ಬಿಟ್ಟ ನಂತರ ಅನನ್ಯ ಮತ್ತು ದೀಪಿಕಾ ಬಸ್ ಸ್ಟಾಪ್ನಲ್ಲಿ ನಿಂತಿದ್ರು. ಉಳಿದವರೆಲ್ಲ ಹೊರಟು ಹೋಗಿದ್ರು. ಆರ್ಯನ್ ತನ್ನ ಕಾರ್ನಲ್ಲಿ ಹೊರಬರುವಾಗ ಬಸ್ ನಿಲ್ದಾಣದಲ್ಲಿ ನಿಂತಿದ್ದ ಅನನ್ಯಾಳನ್ನು ನೋಡಿದನು. ಅವಳನ್ನು ಕಾರ್ನಲ್ಲಿ ಹತ್ತಿಸಿಕೊಳ್ಳಬೇಕೇ ಎಂದು ಅವನು ಯೋಚಿಸ್ತಿದ್ದಾಗ ಒಂದು ಬೈಕು ಬಂದು ಅವರ ಮುಂದೆ ನಿಲ್ಲುತ್ತೆ.
ಬೈಕ್ ಸವಾರ ಹೆಲ್ಮೆಟನ್ನು ಧರಿಸಿದ್ದ. ಅವನ ಮುಖದ ಗುರುತೇನೂ ಕಾಣ್ತಿರಲಿಲ್ಲ. ಆದರೂ ಆ ವ್ಯಕ್ತಿಯನ್ನು ಆರ್ಯನ್ ತುಂಬ ಸುಲಭವಾಗಿ ಗುರುತಿಸಿದ್ದ. ಅದು ಅನುಜ್ ಸರ್ ಅಂತ. ಅನನ್ಯ ಮತ್ತು ಅನುಜ್ ಸರ್ ನಗುತ್ತಾ ಮಾತನಾಡುತ್ತಿರುವುದನ್ನು ಕಂಡು ಆರ್ಯನ ಕಾರು ನಿಧಾನವಾಯಿತು. ಅವನ ಮನಸ್ಸಿನಲ್ಲಿ ಒಂದು ರೀತಿಯ ಅನುಮಾನದ ಹುತ್ತ ಬೆಳೆಯಲು ಆರಂಭಿಸಿತು. ಕಾಲೇಜಿನ ಹೊರಗೆ ಇಷ್ಟೊಂದು ಆತ್ಮೀಯತೆಯೇ? ಇದು ಹೇಗೆ ಸಾಧ್ಯ ಎಂದು ಅವನು ಮನದಲ್ಲೇ ಕುದಿಯತೊಡಗಿದ್ದ. ಇದೇನಿದು? ಅತ್ತ ಅನನ್ಯ ತನ್ನ ಗೆಳತಿ ದೀಪಿಕಾಳನ್ನು ಅವಳ ಬಸ್ಸಿಗೆ ಕಳುಹಿಸಿ ತಾನು ತನ್ನ ಮನೆಗೆ ಆರ್ಯನ ಮನೆಗೆ ಹೊರಡಲು ಸಿದ್ಧಳಾದ್ಲು. ಆರ್ಯನ್ ಮನೆ ತಲುಪಿದಾಗ ಸಾವಿತ್ರಮ್ಮ ಎದುರಾದರು. ಅನನ್ಯ ಬಂದಿದ್ದಾಳಾ ಎಂದು ಸಾವಿತ್ರಮ್ಮ ಕೇಳಿದ್ಲು. ಅವಳು ಬಂದೇ ಬರ್ತಾಳೆ ಬಿಡಿ, ನನಗ್ಯಾಕೆ ಕೇಳುತ್ತೀರಿ? ಬಹುಶಃ ಆರ್ಯನ್ಗೆ ಇವತ್ತು ಸ್ವಲ್ಪ ಅಸಡ್ಡೆ, ಕೋಪ ಅನ್ನೋದು ಹೆಚ್ಚಾಗಿಯೇ ಇತ್ತು. ಹಾಗೆ ಮೇಲಕ್ಕೆ ಹೋದ. ಅನನ್ಯ ಮನೆಗೆ ಮರಳಿದಾಗ ಅರ್ಧ ಗಂಟೆ ತಡವಾಗಿತ್ತು. ಅವಳು ಬಂದ ಕೂಡಲೇ ಸಾವಿತ್ರಮ್ಮ ನಿಟ್ಟುಸಿರು ಬಿಟ್ಟರು. ಅಯ್ಯೋ ಬಂದ್ಯಾ ಮಗು, ನಾನೆಲ್ಲೋ ದಾರಿ ಗೊತ್ತಾಗದೆ ಕಷ್ಟವಾಗಿ ಹೋಯ್ತೇನೋ ಅಥವಾ ದಾರಿ ತಪ್ಪಿಬಿಟ್ಲೇನೋ ಅಂತ ಗಾಬರಿಯಾಗಿದ್ದೆ. ನಾನು ಆರ್ಯನನ್ನು ವಿಚಾರಿಸಿ ಕೇಳಿದೆ, ಅವನು ಗೊತ್ತಿಲ್ಲ ಅಂತ ಹೇಳಿ ಸಿಟ್ಟಿನಿಂದ ಒಳಗೆ ಹೋದ. ಏನೂ ತೊಂದರೆ ಇಲ್ಲ ಅತ್ತೆ ಎಂದು ಅನನ್ಯ ಫ್ರೆಶ್ ಆಗಿ ಬಂದು ಸಾವಿತ್ರಮ್ಮನವರ ಹತ್ತಿರ ಕುಳಿತುಕೊಂಡ್ಳು. ಅತ್ತೆ, ಅವರ ರೂಮ್ ಯಾವುದು? ನಾನು ಸ್ವಲ್ಪ ಮಾತಾಡಬೇಕಿತ್ತು. ಸಾವಿತ್ರಮ್ಮ ರೂಮ್ ತೋರಿಸಿದ್ರು. ಅನನ್ಯ ಧೈರ್ಯ ತಂದುಕೊಂಡು ಆರ್ಯನ ಕೋಣೆಯ ಬಾಗಿಲನ್ನು ತಟ್ಟಿದ್ಲು. ಕಾಲೇಜಿನ ವಿಷಯವಾಗಿ ಮತ್ತು ಅವನು ಇಂದು ನಡೆಸಿಕೊಂಡ ರೀತಿಯ ಬಗ್ಗೆ ಆತನ ಮುಂದೆ ಮಾತಾಡಲೇಬೇಕು, ಅವನಿಗೆ ಮಂಗಳಾರತಿ ಮಾಡಬೇಕು ಅಂತ ಅವಳ ನಿರ್ಧರಿಸಿ ಆಗಿತ್ತು. ಬಾಗಿಲು ತೆರೆದು ಒಳಗೋದಾಗ ಕೋಣೆ ಖಾಲಿಯಾಗಿತ್ತು. ಅನನ್ಯ ಕೋಣೆಯ ಮಧ್ಯದಲ್ಲಿ ನಿಂತು ಸುತ್ತಲೂ ನೋಡ್ತಾ ಇದ್ಲು. ಆರ್ಯನ್ ಸ್ನಾನ ಮುಗಿಸಿ ಹೊರಗೆ ಬಂದವನೇ ಅವಳಿಗೆ ಡಿಕ್ಕಿ ಹೊಡೆದನು. ಅನನ್ಯ ಎಡವಿ ಬೀಳುವಷ್ಟರಲ್ಲಿ ಆರ್ಯನ್ ಅವಳ ಕೈ ಹಿಡಿದು ತನ್ನತ್ತ ಎಳೆದುಕೊಂಡನು. ಇನ್ನು ಮುಂದುವರೆದ ಭಾಗದಲ್ಲಿ ಆರ್ಯನ್ ಮತ್ತು ಅನನ್ಯ ನಡುವಿನ ಜಗಳ ಪ್ರೇಮವಾಗಿ ಬದಲಾಗುತ್ತಾ? ಅವನು ತನ್ನ ಹೆಂಡತಿಯ ಜೊತೆ ಇನ್ನೊಬ್ಬ ವ್ಯಕ್ತಿ ಮಾತನಾಡುತ್ತಿರುವುದನ್ನು ನೋಡಿದ ಮೇಲಾದರೂ ಅವನಿಗೆ ಪ್ರೀತಿ ಹುಟ್ಟಲೇಬೇಕಲ್ವಾ? ಅನುಜ್ ಸರ್ನ ಪ್ರವೇಶ ಕತೆಗೆ ಯಾವ ರೀತಿಯ ತಿರುವನ್ನು ನೀಡ್ತದೆ ನೋಡೋಣ ಮುಂದಿನ ಭಾಗದಲ್ಲಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮೆಂಬರ್ಸ್ ಎಲ್ಲರಿಗೂ 24 ಅವರ್ಸ್ ಮುಂಚಿತವಾಗಿ ಕತೆಗಳು ಸಿಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಂಡ್ರೆ ಮಾತ್ರ ನಿಮಗೆ ಕತೆಗಳು ಸಿಗುತ್ತೆ.